ಬಳ್ಳಾರಿಯ ಜನಾರ್ದನ ರೆಡ್ಡಿ ನಿವಾಸದ ಮುಂಭಾಗ ನಡೆದಂತಹ ಗಲಭೆ ಪ್ರಕರಣ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಸಂಗ್ರಹಿಸಿದ CID ಅಧಿಕಾರಿಗಳು. ಇಂದು CID ಅಧಿಕಾರಿಗಳು ಬೆಂಗಳೂರಿಗೆ ಮರಳುವಂತಹ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ರೆಡ್ಡಿ ಮನೆ ಸಿಸಿ ಕ್ಯಾಮೆರಾ ವಿಡಿಯೋವನ್ನ ಕೂಡ CID ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಲಭೆ ಸ್ಥಳದ 3 ಸಿಸಿ ಕ್ಯಾಮೆರಾ ವಿಡಿಯೋವನ್ನ ಸಿಐಡಿಗಳು ತಮಗೆ ಪಡ್ಕೊಂಡಿದ್ದಾರೆ. ಇನ್ನು ಸಿಸಿ ಕ್ಯಾಮೆರಾ ವಿಜುವಲ್ಸ್ಗಳನ್ನ ಕೂಡ CID ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಸಿಸಿ ಕ್ಯಾಮೆರಾ ವಿಡಿಯೋವನ್ನ CID ಪಡೆದುಕೊಂಡಿದ್ದು ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದೆ. ವಿಚಾರಣೆಗೆ ಕರೆಬೇಕಾದಂತಹ ವ್ಯಕ್ತಿಗಳ ಪಟ್ಟಿಯನ್ನ ಕೂಡ CID ಅಧಿಕಾರಿಗಳು ಈಗಾಗಲೇ ಸಿದ್ಧಪಡಿಸಿಕೊಂಡಿದ್ದಾರೆ. ಬೆಂಗಳೂರಿಗೆ ಕರೆಸಿ ಇನ್ನು ಯಾರನ್ನೆಲ್ಲ ಬೆಂಗಳೂರಿಗೆ ಕರೆಸಬೇಕೋ ಆ ವ್ಯಕ್ತಿಗಳ ಪಟ್ಟಿಯನ್ನ ಸಿದ್ಧಪಡಿಸಿಕೊಂಡಿದೆ. ಆ ಒಂದು ವ್ಯಕ್ತಿಗಳನ್ನ ಬೆಂಗಳೂರಿಗೆ ಕರೆಸಿ CID ಅಧಿಕಾರಿಗಳು ವಿಚಾರಣೆಯನ್ನ ನಡೆಸುವಂತಹ ಸಾಧ್ಯತೆಗಳಿದೆ. ಶಾಸಕ ಭರತ್ ರೆಡ್ಡಿ, ಸತೀಶ್ ರೆಡ್ಡಿ ಬಂದೂಕು ಲೈಸೆನ್ಸ್ ಬಗ್ಗೆ ಕೂಡ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬಂದೂಕು ಪರವಾನಗಿ ಕುರಿತು ಸ್ಪಷ್ಟನೆಯನ್ನ ಒಂದು ಕಡೆ CID ಅಧಿಕಾರಿಗಳು ಪಡೆದುಕೊಳ್ತಾ ಇದ್ದಾರೆ. ಆ ಒಂದು ದಿನ ಗಲಭೆಯ ಸಂದರ್ಭದಲ್ಲಿ ಅಂದ್ರೆ ಜನವರಿ 1 ಏನೆಲ್ಲ ನಡೆದು ಹೋಯಿತು, ಅದರಲ್ಲೂ ಕೂಡ ಮುಖ್ಯವಾಗಿ ಇಲ್ಲಿ ಸಿಸಿ ಕ್ಯಾಮೆರಾ ಇರ್ಲಿಲ್ವಾ ಅನ್ನುವಂಥ ಪ್ರಶ್ನೆ ಇತ್ತು. ಜನಾರ್ದನ ರೆಡ್ಡಿ ಮನೆ ಮುಂದೆ ಸಿಸಿ ಕ್ಯಾಮೆರಾ ಇರ್ಲಿಲ್ವಾ? ಬ್ಯಾನರ್ ಹಾಕುವಂಥ ಸಂದರ್ಭದಲ್ಲಿ ಮೊದಲಿಗೆ ಖ್ಯಾತೆ ತೆಗೆದಿದ್ಯಾರು? ಎಲ್ಲಿಂದ ಈ ಒಂದು ಗಲಭೆ ಸೃಷ್ಟಿಯಾಯಿತು? ಪೂರ್ವ ನಿಯೋಜಿತವಾ ಅಥವಾ ಆಕಸ್ಮಿಕವಾಗಿಯೇ ಈ ಗಲಾಟೆ ಅನಿರೀಕ್ಷಿತವಾಗಿ ಸಂಭವಿಸ್ಬಿಡ್ತಾ ಎನ್ನುವಂಥ ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಏಕಾಏಕಿ ಒಂದೇ ದಿನ ಅನೇಕ ರಾಶಿ ರಾಶಿ ದೊಣ್ಣೆಗಳು ಪತ್ತೆಯಾದವು, ಪೆಟ್ರೋಲ್ ಬಾಂಬ್ ಜೊತೆಗೆ ಖಾರದ ಪುಡಿ ಎರಚಿದ್ದು, ಎಲ್ಲಾ ಘಟನೆಗಳನ್ನ ನೋಡಿದ್ರೆ ಇವೆಲ್ಲವೂ ಪೂರ್ವ ನಿಯೋಜಿತ ಉದ್ದೇಶವಾಗಿತ್ತಾ ಎನ್ನುವಂಥ ಪ್ರಶ್ನೆ ಒದಗಿತ್ತು. ಆದ್ರೆ ಈ ಒಂದು ಗಲಭೆಯಲ್ಲಿ ಅನಿರೀಕ್ಷಿತವಾಗಿ 25, 26, 7 ವರ್ಷದ ರಾಜಶೇಖರ್ ಕಾಂಗ್ರೆಸ್ ಕಾರ್ಯಕರ್ತ ಏನ್ ಮೃತಪಟ್ಟ, ಅಲ್ಲಿಂದ ಶುರುವಾಯಿತು ನೋಡಿ ಈ ಒಂದು ಘಟನೆ. ರಾಜಕೀಯ ತೀವ್ರ ಸ್ವರೂಪವನ್ನ ಕೂಡ ಪಡೆದುಕೊಳ್ತು. ಜನಾರ್ದನ ರೆಡ್ಡಿ ನನ್ನನ್ನೇ ಹತ್ಯೆ ಮಾಡಬೇಕು ಅನ್ನುವಂಥ ಸಂಚಿನಲ್ಲೇ ಇವೆಲ್ಲವನ್ನ ರೂಪಿಸಲಾಗಿತ್ತು ಅಂತ ಹೇಳಿ ಮಹತ್ವದ, ಅದರಲ್ಲೂ ಕೂಡ ಬಹಳಷ್ಟು ಆರೋಪ ಪ್ರತ್ಯಾರೋಪಗಳನ್ನ ಈ ಒಂದು ಪ್ರಕರಣ ಪಡೆದುಕೊಂಡಿತ್ತು. ಯಾವಾಗ ತೀವ್ರ ರಾಜಕೀಯ ಸ್ವರೂಪವನ್ನ ಪಡೆದುಕೊಳ್ತೋ ಆ ಸಂದರ್ಭದಲ್ಲಿ ಇದು CID ಹೆಗಲಿಗೆ ಹೋಯಿತು. CID ಅಧಿಕಾರಿಗಳು ಕೂಡ ಖುದ್ದು ಹಲವಾರು ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಿ ಈ ಒಂದು ವರದಿಯನ್ನ ಸಿದ್ಧಪಡಿಸಿಕೊಂಡಿದೆ. ಸದ್ಯಕ್ಕೆ ಅಲ್ಲಿದ್ದಂಥ ಸಿಸಿ ಕ್ಯಾಮೆರಾ ಒಂದು ವಿಜುವಲ್ಸ್ಗಳನ್ನ ಕೂಡ ಕಲೆಯನ್ನ ಹಾಕಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಸಿದ್ದು. ಎಸ್ ಸಿದ್ದು, ನಾವು ಗಮನಿಸ್ತಾ ಇದ್ವಿ CID ಅಧಿಕಾರಿಗಳು ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಅನೇಕ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಅದರಲ್ಲೂ ಕೂಡ ಅಲ್ಲಿದ್ದಂತಹ ಸಿಸಿಟಿವಿ ಪರಿಶೀಲನೆಯನ್ನ ನಿರಂತರವಾಗಿ ತೊಡಗಿದ್ದಾರೆ ಅಂತ ಪ್ರಾಥಮಿಕ ಡೀಟೇಲ್ಸ್ ಈ ಬಗ್ಗೆ ಏನಿದೆ?
ಖಂಡಿತವಾಗ್ಲೂ ಅಮೃತ, ಏನೋ ಒಂದು ಬ್ಯಾನರ್ ಹಾಕುವ ವಿಚಾರಕ್ಕೆ ನಡೆದಂಥ ಗಲಾಟೆ, ಆ ಗಲಾಟೆಯಲ್ಲಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಅನ್ನುವಂಥವನ ಹತ್ಯೆ ಆಗುತ್ತೆ. ಹತ್ಯೆ ಆದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ SITಗೆ ಕೊಡಬೇಕು, CBIಗೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ BJPಯ ನಾಯಕರು ಸಹ ಒತ್ತಾಯವನ್ನು ಮಾಡ್ತಾ ಇದ್ರು. ಆದರೆ ಸರ್ಕಾರ CIDಗೆ ಕೊಟ್ಟಿದೆ. ಈಗ CIDಯ ಅಧಿಕಾರಿಗಳು ಸಹ ಬಳ್ಳಾರಿಯಲ್ಲಿ ಬೀಡು ಬಿಟ್ಟು ಇಂಚಿಂಚಾದ ಮಾಹಿತಿಯನ್ನು ಸಹ ಪಡೆದುಕೊಳ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ ಬಳ್ಳಾರಿಗೆ ಬಂದ ತಕ್ಷಣ SP ಕಚೇರಿಯಲ್ಲಿ SP ಅವರ ನೇತೃತ್ವದಲ್ಲಿ ಸುಮನ್ ಡಿ ಫನ್ನಿಕರ್ SP ಅವರು ಏನಿದ್ದಾರೆ ಅವರ ನೇತೃತ್ವದಲ್ಲಿ ಕೆಲವೊಂದಿಷ್ಟು ಸಭೆಯನ್ನು ಸಹ ಮಾಡಲಾಯಿತು. ಸಭೆಯಲ್ಲಿ 4 investigation ಆಫೀಸರ್ಗಳು ಸಹ ಭಾಗಿಯಾಗಿದ್ದರು. ಕೆಲವೊಂದು ಕೇಸ್ಗಳನ್ನು ಒಬ್ಬೊಬ್ಬರಿಗಾಗಿ 4 ಜನ ಆಫೀಸರ್ಗಳಿಗೆ ಈ ಕೇಸನ್ನು ಒಪ್ಪಿಸಲಾಗಿದೆ. ಈ ಕೇಸ್ ಪ್ರಕಾರ ಸಾಕಷ್ಟು CIDಯ ಅಧಿಕಾರಿಯಾದಂಥ ಹರ್ಷ ಪ್ರಿಯಂ ಏನಿದ್ದಾರೆ ಅವರು ಸಹ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ರು. ಆ ಘಟನೆ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಗಲಾಟೆ ಆಯಿತು, ಎಲ್ಲಿಂದ ಆಯಿತು ಅನ್ನುವಂಥದ್ದನ್ನ ಸ್ಥಳಕ್ಕೆ ಹೋಗಿ ಭೇಟಿ ನೀಡಿ ಖುದ್ದಾಗಿ ಮಾಹಿತಿಯನ್ನ ಅಧಿಕಾರಿಗಳ ಜೊತೆಗೆ ಪಡೆದುಕೊಂಡ್ರು. ಜೊತೆಗೆ ಈಗ ಸದ್ಯ ಬಂದಿರೋ ಮಾಹಿತಿ ಪ್ರಕಾರ ಗಲಭೆ ಆದಂತಹ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಕೆಲವೊಂದಿಷ್ಟು CCTVಗಳನ್ನ ಹಾಕಲಾಗಿತ್ತು. ಆ CCTV ವಿಸಲ್ಗಳನ್ನ ಸಹ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಯಾಕಂದ್ರೆ ಕೆಲವೊಂದಿಷ್ಟು ವಿಡಿಯೋಗಳು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಆ ಖಾರದ ಪುಡಿ ಎರಚಿರೋದಾಗಿರ್ಬೋದು ಮತ್ತು ದೊನ್ನೆಗಳು ಸಾಲು ಸಾಲಾದಂಥ ದೊನ್ನೆಗಳು ತೆಗೆದಿರೋದಾಗಿರ್ಬೋದು, ಇವೆಲ್ಲ ಕೂಡ ವಿಡಿಯೋಗಳು ಸಹ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂಭಾಗದಲ್ಲಿ ಆಗಿತ್ತು ಅನ್ನುವಂಥದ್ದು ಕೂಡ ಕೆಲವೊಂದಿಷ್ಟು ವಿಡಿಯೋಗಳು ಏನಿತ್ತಲ್ಲ, ಹೀಗಾಗಿ ಆ ವಿಸಲ್ಗಳನ್ನ ಪಡೆದುಕೊಳ್ಳಬೇಕು ಮತ್ತು ಗಲಾಟೆ ಎಲ್ಲಿಂದ ಪ್ರಾರಂಭವಾಯಿತು, ಹೇಗೆಲ್ಲ ಪ್ರಾರಂಭವಾಯಿತು ಮತ್ತು ಎಲ್ಲಿ ಯಾರೆಲ್ಲ ಅಲ್ಲಿ ಸೇರ್ಕೊಂಡಿದ್ರು ಅನ್ನುವ ನಿಟ್ಟಿನಲ್ಲಿ ಆ ಮಾಹಿತಿ ಬೇಕಾಗತ್ತೆ. ಹೀಗಾಗಿ ಜನಾರ್ದನ್ ರೆಡ್ಡಿ ಅವರ ನಿವಾಸದ ಹೊರಗಡೆ ಮತ್ತು ಒಳಗಡೆ ಮತ್ತು ಅವರ ಕಾಂಪೌಂಡ್ನಲ್ಲಿರುವಂಥ ಆ CCTV ವಿಸಲ್ಗಳೇನಿದಾವಲ್ಲ ಆ ವಿಸಲ್ಗಳನ್ನು ಮತ್ತು CCTV pen drive ಸೇರಿದಂತೆ ಡ್ರೈವರ್ ಏನು ಬರುತ್ತೋ ಒಂದೆಲ್ಲವನ್ನ ಈಗ ಪೊಲೀಸರು ಕೂಡ ವಶಕ್ಕೆ ಪಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಇದರ ಜೊತೆಯಾಗಿ ಇಲ್ಲಷ್ಟೇ ಅಲ್ಲ, ಕೆಲವೊಂದಿಷ್ಟು SP circle ವೃತ್ತದಲ್ಲಿ ಕೂಡ ಕೆಲವೊಂದಿಷ್ಟು CCTV ವಿಸಲ್ಗಳು ಅಲ್ಲಿ ಕೂಡ ಕಲೆ ಹಾಕುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಮೊದಲನೇ ಹಂತದ ಗಲಾಟೆ ಪ್ರಾರಂಭ ಆಗದೆ ಜನಾರ್ದನ್ ರೆಡ್ಡಿ ಮನೆಯವರ ಮುಂದೆ ಮನೆ ಬಾಗಿಲದಲ್ಲಿ, ಹೀಗಾಗಿ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಇರುವಂಥ CCTVಯನ್ನ ಕಲೆ ಹಾಕಿದ್ದಾರೆ. ಜೊತೆಗೆ ಎರಡನೇ ಹಂತದ ಗಲಾಟೆ ಎಲ್ಲಿಂದ ಪ್ರಾರಂಭ ಆಗುತ್ತಂದ್ರೆ SP circle, SP ಸರ್ಕಲ್ನಿಂದ ಜನಾರ್ದನ್ ರೆಡ್ಡಿ ಅವರ ಮನೆಯವರೆಗೂ ಕೂಡ ನಾರಾ ಭರತ್ ರೆಡ್ಡಿ ಅವರು ಸಹ ಬಂದಿದ್ರು ಅನ್ನುವಂಥ ಆರೋಪ ಕೂಡ ಇದೆ. ಹೀಗಾಗಿ ನಾರಾ ಭರತ್ ರೆಡ್ಡಿ ಅವರು ಇಲ್ಲಿವರೆಗೂ ಬರೋವರೆಗೂ ಎಷ್ಟು ಜನ ಇದ್ರು, ಹೇಗಿದ್ರು, ಅಲ್ಲಿಂದ ಎಷ್ಟು ಜನ ಅವರನ್ನ ಕರ್ಕೊಂಡು ಬಂದ್ರು ಅನ್ನುವಂಥದ್ದು ಕೂಡ ಆ ವಿಡಿಯೋನ ಈಗ CID ಅಧಿಕಾರಿಗಳು ಸಹ ಕಲೆ ಹಾಕ್ತಾ ಇದ್ದಾರೆ. ಹೀಗಾಗಿ ಪ್ರತಿ ಕ್ಷಣ ಕ್ಷಣಕ್ಕೂ CID ಅಧಿಕಾರಿಗಳು ಈ ಗಲಭೆಯಲ್ಲಿ ಹತ್ಯೆ ಆದಂಥ ರಾಜಶೇಖರ್ಗೆ ಯಾವ ರೀತಿ ಗುಂಡಿನ ಏಟು ಬಿತ್ತು ಅನ್ನುವಂಥದ್ದನ್ನು ಕೂಡ ತನಿಖೆಯನ್ನು ಸಹ ಮಾಡಿರುವಂಥದ್ದು. ಜೊತೆಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕಲಿಕ್ಕೆ CID ಅಧಿಕಾರಿಗಳೇ ಖುದ್ದಾಗಿ ಸ್ಪಾಟ್ಗೆ ಹೋಗ್ತಾ ಇದ್ದಾರೆ. ಜೊತೆಗೆ CID ಅಧಿಕಾರಿಯಾದಂಥ ಹರ್ಷ ಪ್ರಿಯಂ ಏನಿದ್ದಾರೆ ಅವರ ಜೊತೆಗೆ ಇನ್ನೊಂದಿಷ್ಟು 4-5 ಜನ ಅಧಿಕಾರಿಗಳು ಸಹ ಬಂದಿದ್ದಾರೆ. ಅವರಿಗೆ ಒಂದು ಟೀಮ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹರ್ಷ ಪ್ರಿಯಂ ಅವರು ಫೈಲ್ಗಳನ್ನ ಮೂಮೆಂಟು ಮತ್ತು ಆ ವಿಸಲ್ಸ್ಗಳನ್ನ ನೋಡ್ತಾ ಇದ್ರೆ, ಕೆಳಮಂತದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ಅನುಕೂಲ ಆಗುವಂಥ CCTV ವಿಸಲ್ಗಳಿರ್ಬೋದು, ಆ ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂಥ ವಿಡಿಯೋಗಳಾಗಿರ್ಬೋದು, ಆ ವಿಡಿಯೋಗಳನ್ನು ಕಲೆ ಹಾಕಿ ಆ ಹರ್ಷ ಪ್ರಿಯಂ ಏನು ಮೇಲಧಿಕಾರಿ ಏನಿದ್ದಾರೆ ಆ ಮೇಲಧಿಕಾರಿಗಳಿಗೆ ಕೊಡುವಂಥ ಕೆಲಸವನ್ನ ಕೆಳಮಟ್ಟದ ಅಧಿಕಾರಿಗಳು ಸಹ ಹೀಗಾಗಿ ಮಾಡ್ತಾ ಇದ್ದಾರೆ. ಟೀಮ್ ವರ್ಕ್ ಆಗಿ CID ಅಧಿಕಾರಿಗಳು ಸಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಈ ಗಲಾಟೆಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಅಷ್ಟೇ ಒತ್ತಡ ಕೂಡ ಇದೆ. ಯಾಕಂದ್ರೆ ಯಾರಿಂದ ತಪ್ಪಾಯಿತು, ಹೇಗೆ ತಪ್ಪಾಯಿತು ಅನ್ನುವಂಥದ್ದನ್ನ ನೀವು ಬೇಗ ಹೇಳಬೇಕು ಅನ್ನುವಂಥ ಒತ್ತಡದೇ ಇರೋದ್ರಿಂದಾಗಿ CID ಅಧಿಕಾರಿಗಳು ಸಹ ಅಷ್ಟೇ ಚುರುಕಾಗಿ ಕೆಲಸಕ್ಕೆ ಮುಂದಾಗಿರುವಂಥದ್ದು. ಅಮೃತ.
Thank you Siddu ತಮ್ಮೆಲ್ಲ ಮಾಹಿತಿಗಾಗಿ.